ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ನಮಸ್ಕಾರ, ಎಲ್ರಿಗೂ ಸ್ವಾಗತ ಮತ್ತೊಂದು ಹೊಸ ದೆವ್ವದ ಕಥೆಯೊಂದಿಗೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಕತೆ ಆ್ಯಕ್ಚುಲಿ ಆಗಿರೋದು ಬಂದ್ಬಿಟ್ಟು ಒಂದು ಬೆಟ್ಟದಲ್ಲಿ ಆಗಿರುವಂಥದ್ದು. ಈ ಒಂದು ಬೆಟ್ಟ ಇರೋದು ಬಂದ್ಬಿಟ್ಟು ದೇವನಪುರದಲ್ಲಿರುವಂಥದ್ದು. ಈ ಒಂದು ದೇವನಪುರ ಇರೋದು ಬಂದ್ಬಿಟ್ಟು ಬೀರೂರ ಹತ್ರ, ಅಂದರೆ ಚಿಕ್ಕಮಗಳೂರಿನ ಬೀರೂರಲ್ಲಿರುವಂತಹ ದೇವನಪುರ. ಈ ಒಂದು ಊರಲ್ಲಿರುವಂತಹ ಒಂದು ಬೆಟ್ಟದಲ್ಲಿ ಆದಂತಹ ನೈಜ ಘಟನೆ ಅಥವಾ ಸತ್ಯ ದೆವ್ವದ ಕತೆ ಅಂತಲೇ ಹೇಳ್ಬೋದು. ಈ ಒಂದು ಕಥೆನ ನಮಗೆ ತಿಳಿಸ್ಕೊಟ್ಟಿರೋ ಹೆಸರು ಬಂದ್ಬಿಟ್ಟು ರಮೇಶ್. ಇವರು ಮೂಲತಃ ಬೀರೂರಿನವರೇ. ಇವರೊಟ್ಟಿಗೆ ಆಗಿರುವಂಥದ್ದು ಕತೆ. ಇವರು ಮತ್ತು ಇವರ ಸ್ನೇಹಿತರು ಸ್ವಲ್ಪ ಒಂದು 22, 23 ಅಥವಾ 25 ವರ್ಷದೊಳಗಡೆ ಅವರೇ ಅಂತ ಅಂದ್ಕೊಬೋದು ನೀವು. ಎಲ್ಲರೂ ಕೂಡ ಬೀರೂರಲ್ಲೇ ವಾಸವಾಗಿರುವಂಥದ್ದು. ಒಬ್ಬೊಬ್ಬರು ಕೆಲಸ ಮಾಡ್ತಿದ್ದಾರೆ ಮತ್ತು ಇನ್ನಷ್ಟು ಜನ ಅವರವರ ಗದ್ದೆನೇ ಉಳುಮೆ ಮಾಡಿಕೊಂಡು ಇರುವಂಥದ್ದು. ಸೊ ಎಲ್ಲರೂ ಕೂಡ ಒಂದು ಕಡೆ ಸೇರಿ ಒಂದು ಕಡೆ ಈ ಒಂದು ದೇವನಪುರದಲ್ಲಿ ಒಂದು ಬೆಟ್ಟ ಇದೆ. ಸೊ ನಾವು ಯಾಕೆ ಅಲ್ಲಿ ಹೋಗಿ ಒಂದು ದಿವಸ ಅಲ್ಲೇ ತಂಗಿದ್ದು ಬರಬಾರ್ದು ಅಂತ ಹೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಆ ಒಂದು ದೇವನಪುರ ಬೆಟ್ಟದ ಹತ್ರ ಹೋಗ್ತಾರೆ. ಸರಿ, ಇದಕ್ಕೆ ಹೋಗಬೇಕಾದ್ರೆ ಅವರ ಸ್ನೇಹಿತರು ಎಲ್ಲರೂ ಕೂಡ ಒಪ್ಕೊತಾರೆ. ಕೆಲಸ ಮಾಡಿ ಮಾಡಿ ಅವ್ರಿಗೂ ಕೂಡ ಬೇಜಾರಾಗಿರುತ್ತೆ. ಸರಿ, ಊರಿಂದ ಹತ್ರನೆಲ್ಲ ಬಿಡು, ಒಂದು ರಾತ್ರಿ ಹೋಗಿ ಕಳೆದು ಬಿಟ್ಟು ಬರೋಣ, ನಮಗೂ ಕೂಡ ಮೈಂಡ್ ರಿಫ್ರೆಶ್ಮೆಂಟ್ ಆಗುತ್ತೆ ಅಂತ ಅಂದ್ಕೊಂಡು ಹೋಗಿರ್ತಾರೆ. ಸರಿ, ಹೋಗೋದೇನೋ ಹೋಗಿರ್ತಾರೆ. ಅದಕ್ಕೆ ಕೆಲವೊಂದು ಐಟಮ್ಸ್ಗಳು ಕೂಡ ಬೇಕಿರುತ್ತೆ. ಟಾರ್ಚ್ ಆಗಿರ್ಬೋದು, ಟೆಂಟ್ ಆಗಿರ್ಬೋದು, ಮೊಬೈಲ್ಗಳಾಗಿರ್ಬೋದು, ಪವರ್ ಬ್ಯಾಂಕ್ ಆಗಿರ್ಬೋದು, ಎಲ್ಲನೂ ಕೂಡ ತೊಗೊಂಡು ಹೊರಟಿರ್ತಾರೆ. ಅಂದರೆ ಇವರು ಆಚೆ ಕಡೆನೇ ಊಟ ಮಾಡ್ಕೊಂಡು ಹೋಗುವಂಥದ್ದು. ಸರಿ ಅಂತ ಹೋಗಿ ಊಟ ಮಾಡಿಕೊಂಡು ಆ ಒಂದು ಟಾರ್ಚ್ ಆನ್ ಮಾಡಿಕೊಂಡು ಒಂದು ಕೋಲನ್ನ ಹಿಡ್ಕೊಂಡು ಎಲ್ಲರೂ ಕೂಡ ಬೆಟ್ಟ ಹತ್ತುತ್ತಿರ್ತಾರೆ. ಅಂದಾಗೆ ಹೋಗಿರೋರಂತ ಬಂದ್ಬಿಟ್ಟು 8 ಜನ ಹೋಗಿರುವಂಥದ್ದು. ಸೊ ಹೀಗೆ ಹತ್ತುತ್ತಾ ಹತ್ತುತ್ತಾ ಬೆಟ್ಟನ, ಆ ಒಂದು ದೇವನಪುರ ಅರ್ಧ ಬೆಟ್ಟನ ಹತ್ತುತ್ತಾರೆ. ತುಂಬಾ ಸುಸ್ತಾಗುತ್ತೆ ಎಲ್ರಿಗೂ ಕೂಡ. ಸರಿ, ಸ್ವಲ್ಪ ಹೊತ್ತು ಇಲ್ಲೇ ಸುಧಾರಿಸ್ಕೊಂಡು ಆಮೇಲೆ ಮೇಲೋಗಿ ಒಂದೊಳ್ಳೆ ಜಾಗ ನೋಡ್ಬಿಟ್ಟು ಟೆಂಟ್ ಹಾಕೋಣ ಅಂತ ಹೇಳಿ ಸರಿ ಅಂತ ಹೇಳಿ ಸುಮ್ಮನೆ ಅಲ್ಲೇ ಸುಧಾರಿಸ್ಕೊತಾರೆ. ಸರಿ, ಅವರು ಸುಧಾರಿಸ್ಕೊಬೇಕಾದ್ರೆ ಅವ್ರನ್ನ ಯಾರೋ ಫಾಲೋ ಮಾಡ್ಕೊಂಬರ್ತಿರೋ ಥರ ಅವ್ರಿಗೆ ಅನಿಸುತ್ತೆ. ಅವರು ಕೂಡ ಕೈಲಿರೋಂತಹ ಟಾರ್ಚ್ನ ತೋರಿಸ್ಬಿಟ್ಟು ಹುಡುಕ್ತಾರೆ, ಯಾರಾದರೂ ನಮ್ಮನ್ನು ಫಾಲೋ ಮಾಡ್ಕೊಂಬಂದ್ರ ಅಂತ ಕೇಳ್ತಾರೆ. ಬಟ್ ಸುಸ್ತಾಗಿರುತ್ತೆ, ಎದ್ದು ಹುಡ್ಕೋದು ಕೂಡ ಸುಸ್ತಾಗಿರುತ್ತೆ. ಸೊ ಆಗೋದಿಲ್ಲ. ಆದ ಕಾರಣ ಯಾರಾದರೂ ಇದ್ದೀರಾ ಅಂತ ಹೇಳಿ ಕಿರಿಚ್ತಿರ್ತಾರೆ. ಬಟ್ ಆ ಕಡೆಯಿಂದ ಯಾವುದೇ ಕೂಡ ರೆಸ್ಪಾನ್ಸ್ ಬರೋದಿಲ್ಲ.
ಹೀಗೆ ಒಂದು 10 ನಿಮಿಷ 15 ನಿಮಿಷ ಸುಧಾರಿಸ್ಕೊಂಡಾದ್ಮೇಲೆ ಮತ್ತೊಮ್ಮೆ ಬೆಟ್ಟ ಹತ್ತೋದಕ್ಕೆ ಶುರು ಮಾಡ್ತಾರೆ. ಹತ್ಬೇಕಾದ್ರೆ ಪುನಃ ಅವ್ರ ಹಿಂದೆಗಡೆ ಯಾರೋ ಅವರಷ್ಟು ಜನನ ಫಾಲೋ ಮಾಡ್ತಿದ್ದಾರೆ, ಅವ್ರ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತ ಹೇಳಿ ಎಲ್ರಿಗೂ ಕೂಡ ಅನಿಸುತ್ತೆ. ಹಾಗೆ ತಿರುಗಿ ತಿರುಗಿ ಕೂಡ ನೋಡ್ತಾರೆ. ಬಟ್ ಅಲ್ಲಲ್ಲಿ ಮಾತ್ರ ಮರಗಳು ಶೇಕ್ ಆಗುತ್ತೆ, ಮಿಕ್ಕರೆ ಬೇರೆ ಏನೂ ಕೂಡ ಅವ್ರಿಗೆ ಕಾಣಿಸೋದಿಲ್ಲ. ಸರಿ ಅಂತ ಹೇಳಿ ಅವರು ಕೂಡ ಬೆಟ್ಟ ಹತ್ಕೊಂಡು ಮೇಲ್ವರೆಗೂ ಬರ್ತಾರೆ. ಬಂದು ಒಂದು ಕಡೆ ಸಮ ಇರೋ ಕಡೆ ಹೋಗಿ ಟೆಂಟ್ನ ಕೂಡ ಹಾಕಿ, ಹೇಗಿದ್ರು ಬರೋದು ಬಂದಿದ್ದೀವಿ, ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳಿ ಕೂತ್ಕೊಂಡಿರ್ತಾರೆ. ಇದ್ದಕ್ಕಿದ್ದಂಗೆ ಅವರ ಪಕ್ಕದಲ್ಲಿ ಯಾರೋ ಓಡೋದಂಗೆ ಅವ್ರಿಗೆ ಅನಿಸುತ್ತೆ. ಸೊ ಈ ಬೆಟ್ಟದ ಮೇಲೆ ಯಾರಾದರೂ ಇದ್ದೀರಾ, ಇಲ್ಲಿ ಯಾರು ಓಡೋಗಿದ್ದು ಅಂತ ಹೇಳಿ ಕೇಳ್ತಾರೆ. ಟಾರ್ಚ್ನ ಕೂಡ ಬಿಡುತ್ತಾರೆ, ಅಲ್ಲಿನೂ ಕೂಡ ಕಾಣಿಸೋದಿಲ್ಲ. ಸಡನ್ನಾಗಿ ಅವರ ಹಿಂದೆಗಡೆ ಪಾಸ್ ಆದಂಗೆ ಕೂಡ ಅನಿಸುತ್ತೆ. ನೋಡಿದ್ರೆ ಅಲ್ಲಿ ಮರ ಜೋರಾಗಿ ಶೇಕ್ ಆಗ್ತಿರುತ್ತೆ, ಬಿಟ್ಟರೆ ಅಲ್ಲಿ ಬೇರೆ ಗಾಳಿ ಕೂಡ ಇರೋದಿಲ್ಲ, ಬೇರೆ ಯಾವುದೇ ಮರ ಗಿಡ ಯಾವುದು ಕೂಡ ಶೇಕ್ ಆಗ್ತಿರೋದಿಲ್ಲ. ಬರೀ ಹಿಂದೆಗಡೆ ಇರುವಂತಹ ಮರ ಮಾತ್ರ ಶೇಕ್ ಆಗ್ತಿರುತ್ತೆ, ಜೋರಾಗಿ ಶೇಕ್ ಆಗ್ತಿರುತ್ತೆ, ಇನ್ನೇನು ಬಿದ್ದೇ ಹೋಗುತ್ತೆ ಅನ್ನೋ ಥರ ಶೇಕ್ ಆಗ್ತಿರುತ್ತೆ. ಆ ಮರದ ಹತ್ರ ಟಾರ್ಚ್ ಬಿಟ್ಬಿಟ್ಟು ನೋಡ್ತಾರೆ, ಅಲ್ಲಿನೂ ಕೂಡ ಕಾಣಿಸೋದಿಲ್ಲ, ಆ ಮರ ಮಾತ್ರ ಜೋರಾಗಿ ಶೇಕ್ ಆಗ್ತಿರುತ್ತೆ. ಸರಿ ಅಂತ ಹೇಳಿ ಕಲ್ಲು ತಗೊಂಡು ಆ ಒಂದು ಮರದ ಥರ ಎಸಿತಾರೆ. ಎಸೆದಾಗ ಮರ ಇದ್ದಕ್ಕಿದ್ದಂಗೆ ಅಲ್ಲಾಡ್ತಿರೋದಲ್ಲ, ಅದು ಸ್ಟಾಪ್ ಅಂದರೆ ಒಂಥರ ನಿಂತು ಹೋಗುತ್ತೆ. ಸರಿ ಬಿಡು ನಿಂತದ, ಮೋಸ್ಟ್ಲಿ ಅದೇನೋ ಕರಡಿನ ಏನೋ ಅಥವಾ ಯಾವುದೋ ಪ್ರಾಣಿ ಪಾಸ್ ಆಗಿರಬೇಕು ಅಂತ ಅಂದ್ಕೊಂಡು ಒಂದು ಕಡೆ ಭಯ ಇದ್ದೇ ಇರುತ್ತೆ. Because ಕಾಡು ಪ್ರಾಣಿಗಳೇನಾದ್ರು ಬಂದರೆ ಕಷ್ಟ ಅಂತ ಹೇಳಿ ಟಾರ್ಚ್ ಆಗಿರಲಿ ಕೋಲಾಗಿರಲಿ ಅದನ್ನೇ ಅವರ ಒಂದು ಅಸ್ತ್ರವಾಗಿ ಉಪಯೋಗಿಸ್ಕೊಬೇಕು ಅಂದ್ಕೊಂಡು ಸುಮ್ಮನಾಗಿರ್ತಾರೆ. ಸೊ ಒಂಥರ ಮಂಪರು ನಿದ್ದೆ ಬರೋದಕ್ಕೆ ಶುರು ಆಗುತ್ತೆ. ಹೋಗಿ ಟೆಂಟ್ ಒಳಗಡೆ ಹೋಗಿ ಮಲ್ಕೊತಾರೆ ಕೂಡ. ಸೊ ಮಲ್ಕೊಂಡು ಸ್ವಲ್ಪ ಹೊತ್ತಾದಮೇಲೆ ಟೆಂಟ್ ಸುತ್ತ ಅವ್ರಿಗೆ ಬೆಂಕಿ ಹತ್ತಿರೋದು ಕಾಣಿಸುತ್ತೆ. ಅರೆ ಇಲ್ಲಿ ಯಾರು ಬೆಂಕಿ ಹಚ್ಚಿದ್ರು, ಫಸ್ಟ್ ಇಂದ ಆಚೆ ಬರಬೇಕು, ಬೆಂಕಿ ಆರಿಸ್ಬೇಕು ಅಂತ ಹೇಳಿ ಎಲ್ಲರೂ ಕೂಡ ಒಮ್ಮೆಲೆ ಆಚೆ ಬಂದು ಬೆಂಕಿ ಆರಿಸೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ. ಬಟ್ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆ ಒಂದು ಬೆಂಕಿನ ಆರಿಸೋದಕ್ಕೆ ಆಗೋದೇ ಇಲ್ಲ. ಸರಿ ಅಂತ ಹೇಳಿ ಅವ್ರು ತಗೊಂಬಂದಿದ್ದಂತಹ ನೀರುಗಳನ್ನ ಚೆಲ್ಲೋದಕ್ಕೆ ಶುರು ಮಾಡ್ತಾರೆ. ಚೆಲ್ಲಾದ್ಮೇಲೆ ಅಷ್ಟು ಬೆಂಕಿನ ಆರಿಸ್ತಾರೆ. ಆಮೇಲೆ ಒಬ್ಬೊಬ್ಬರು ಒಂದೊಂದು ದಿಕ್ಕಲ್ಲಿ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಯಾರೋ ಇದ್ದಾರೆ, ನಮ್ಮನ್ನು ಫಾಲೋ ಮಾಡ್ಕೊಂಡು ಬಂದಿದ್ದಾರೆ, ನಮ್ಮನ್ನು ಅಟ್ಯಾಕ್ ಮಾಡೋಕ್ಕೆ ಅಂತಲೇ ಕಾಯ್ತಿದ್ದಾರೆ ಅಂತ ಹೇಳಿ ಫುಲ್ಲು ಹುಡುಕ್ತಾರೆ. ಅಲ್ಲೇನೂ ಕೂಡ ಕಾಣಿಸೋದಿಲ್ಲ. ಸರಿ ಅಂತ ಹೇಳಿ ಒಬ್ಬೊಬ್ರು ಒಂದು ದಿಕ್ಕಲ್ಲಿ ಹೋಗಿರೋವಂಥವ್ರು, ಅದರಲ್ಲಿ 3 ಜನ ಮಾತ್ರ ಒಂದು ದಿಕ್ಕಲ್ಲಿ ಸಿಗ್ತಾರೆ. ಸಿಕ್ಕಿ ಯಾರಾದರೂ ಕಾಣಿಸಿದ್ರು ಅಂತ ಹೇಳಿ ಮಾತಾಡ್ಕೊತಾರೆ. ಬಟ್ ಯಾರಿಗೆ ಯಾರೂ ಕೂಡ ಕಾಣಿಸಿರೋದಿಲ್ಲ. ಸರಿ ಅಂತ ಹೇಳಿ ಟೆಂಟ್ ಹತ್ರ ವಾಪಸ್ ನಡ್ಕೊಂಡ್ ಬರ್ಬೇಕಾದ್ರೆ ಮತ್ತೊಮ್ಮೆ ಒಂದೇ ಒಂದು ಮರ ಮಾತ್ರ ಶೇಕ್ ಆಗ್ತಿರೋ ಥರ ಅವ್ರಿಗೆ ಕಾಣಿಸುತ್ತೆ. ಆ ಒಂದು ಮರದ ಹತ್ರ ಟಾರ್ಚ್ ಬಿಟ್ಟಾಗ ಯಾರೋ ಅಲ್ಲಿ ನಿಂತಿರೋ ಥರ ಅವ್ರಿಗೆ ಕಾಣಿಸುತ್ತೆ. ಸರಿ ಅಂತ ಹೇಳಿ ಯಾರು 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 ಅಂತ ಇವರ 3 ಜನ ಕೂಡ ಓಡೋಗ್ತಾರೆ.
ಓಡ್ ಹೋಗ್ತಿದ್ದಂಗೆ ಅಲ್ಲಿದ್ದಂತಹ ಒಂದು ನೆರಳು ಥರ ಇದ್ದಂತಹ ಒಂದು ಆಕೃತಿ ಇದೆಯಲ್ಲ, ಇದ್ದಕ್ಕಿದ್ದಂಗೆ ಅವರ ಮೈ ಮೇಲೆ ಜೋರಾಗಿ ಬಂದಂಗೆ ಅನಿಸುತ್ತೆ. ಬಂದು ಅವರಷ್ಟು ಜನ ಮುಗ್ಗರ್ಸಿ ಕೆಳಗೆ ಬೀಳ್ತಾರೆ. ಸಡನ್ನಾಗಿ ಪಾಸ್ ಆಗುತ್ತೆ. ಇಲ್ಲಿ ಯಾವುದೋ ಒಂದು ನೆರಳು ಪಾಸ್ ಆಯ್ತಲ್ಲ ಅಂತ ಹೇಳಿ ಆ ಮೂರು ಜನರು ಕೂಡ ಕೂಗ್ತಾರೆ. ಮಿಕ್ಕ ಐದು ಜನ ಕೂಡ ಕರೆಸ್ತಾರೆ. ಇಲ್ಲಿ ಯಾವುದೋ ಒಂದು ನೆರಳಿತ್ತು, ನೆರಳು ಥರ ಒಂದು ಆಕೃತಿ ಇತ್ತು, ಅದು ನನ್ನ ಮೈ ಮೇಲೆ ಬಂತು, ಸಡನ್ನಾಗಿ ಹಾರಿ ಹೋಯಿತು ಅಂತ ಹೇಳಿ ತಿಳಿಸಿರುವಂಥದ್ದು. ಸರಿ ಬಿಡಿ, ನಿಮ್ಮ ಭ್ರಮೆ ಇರಬೇಕು ಅಂತ ಹೇಳಿ ಎಂಟು ಜನರು ಕೂಡ ಹತ್ಕೊಂಡು ಮೇಲೆ ಬರ್ತಾರೆ. ನೋಡಿದ್ರೆ ಆ ಒಂದು ಟೆಂಟ್ ಒಳಗಡೆನೇ ಆ ಒಂದು ಕರಿ ನೆರಳು ಟೆಂಟು ಒಳಗಡೆನೇ ಇರೋ ಥರ ಅವ್ರಿಗೆ ಕಾಣಿಸ್ಬಿಡುತ್ತೆ. ಈ ಸಲ ಎಂಟು ಜನರು ಕೂಡ ನೋಡಿರೋವಂಥದ್ದು, ವಿತ್ ಟಾರ್ಚ್ ಕೂಡ ಹಾಕ್ಕೊಂಡು ನೋಡಿರೋವಂಥದ್ದು. ಎಂಟು ಜನರು ಕೂಡ ಒಮ್ಮೆಲೆ ಬೈಯೋದಕ್ಕೆ ಶುರು ಮಾಡ್ತಾರೆ. ಯಾರು ನೀನು, ಇಲ್ಲಿ ಯಾಕೆ ನಮ್ಮ ಟೆಂಟಲ್ಲಿ ಸ್ಟೇ ಆಗಿದೆಯಾ, ನಿನಗೆ ನಾವೇನು ತೊಂದರೆ ಕೊಟ್ಟಿದ್ದೀವಿ, ಫಸ್ಟ್ ಇಂದ ಹೋಗುವಂತ ಎಷ್ಟೇ ಕೇಳಿದ್ರು ಕೂಡ ಆ ಒಂದು ನೆರಳು ಅವ್ರನ್ನ ಬಿಟ್ಟು ಹೋಗೋದಕ್ಕೆ ರೆಡಿನೇ ಇರೋದಿಲ್ಲ. ಸರಿ ಅಂತ ಹೇಳಿ ಅವ್ರು ಎಂಟು ಜನರು ಅಲ್ಲಿಂದ ಟೆಂಟ್ ಇತ್ತಲ್ಲ, ಸೊ ಅದ್ರ ಮೇಲೇ ಪೂರ್ತಿ ಎಂಟು ಜನರು ಟಾರ್ಚ್ ಕೂಡ ಅಲ್ಲೇ ಬಿಡ್ತಾರೆ. ಸೊ ಆ ಒಂದು ಬೆಳಕಿಗೆ ಆ ಒಂದು ನೆರಳು ಇದ್ದಕ್ಕಿದ್ದಂಗೆ ಮಾಯ ಆಗಿರುತ್ತೆ. ಸೊ ಇದು ಆಗಿರುವಂತಹ ಒಂದು ಸತ್ಯ ಘಟನೆ. ಇದನ್ನು ಎಂಟು ಜನರು ಕೂಡ ಕಣ್ಣಾರೆ ನೋಡಿ ಪುನಃ ಅಲ್ಲಿಂದ ಕೆಳ ಎಳ್ಕೊಂಬಂದು ಊರಿಗೆ ಹೋಗಿ ಒಂದು ವಾರ ಯಾರೂ ಕೂಡ ಬೆಡ್ಡಿಂದ ಎದ್ದಿಲ್ಲ. ಇದು ಆಗಿರುವಂತಹ ಸತ್ಯ ಘಟನೆ. ಈ ಒಂದು ಕತೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸಿಗೋಣ ಮತ್ತೊಂದು ಕಥೆಯೊಂದಿಗೆ. ಅಲ್ಲಿವರೆಗೂ take care, good bye friends.